ಚಿಹ್ನೆ ಸುಳ್ಳು ಜಾತಿ ಪ್ರಮಾಣ ಪತ್ರ ತನಿಖೆಗೆ ಆದೇಶಿಸುವಂತೆ ವಿವಿಧ ಸಂಘಟನೆಗಳ ಆಗ್ರಹ. ಅಥಣಿ ತಾಲೂಕಿನ ಐಗಳಿ ಗ್ರಾಮದ ವ್ಯಕ್ತಿಯೊಬ್ಬರು ತಾನು ಪರಿಶಿಷ್ಟ ಜಾತಿಗೆ ಸೇರಿದ ವ್ಯಕ್ತಿ ಎಂದು ನಕಲಿ ದಾಖಲೆ ಸಲ್ಲಿಸಿ ಎಸ್ಸಿ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡಿದ್ದು, ಕೂಡಲೇ ಸುಳ್ಳು ಪ್ರಮಾಣ ಪತ್ರ ಪಡೆದುಕೊಂಡಿದ್ದಲ್ಲಿ ಅಂತಹ ವ್ಯಕ್ತಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಆತನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಅಥಣಿ ತಹಸೀಲ್ದಾರ್ ಸಿದ್ರಾಯ ಭೋಸಗಿ ಅವರಿಗೆ ಮನವಿ ಸಲ್ಲಿಸಿದರು. ಅಥಣಿ ಪಟ್ಟಣದ ಅಂಬೇಡ್ಕರ ವೃತ್ತದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು ತಹಸೀಲ್ದಾರ್ ಕಚೇರಿಗೆ ತೆರಳಿ ಸುಳ್ಳು ಪ್ರಮಾಣ ಪತ್ರ ಪಡೆದುಕೊಂಡ ವಿನೋದ ಶಿಂಗೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಮೀತೇಶ ಪಟ್ಟಣ ಮಾತನಾಡಿ, ನಕಲಿ ದಾಖಲೆ ಸಲ್ಲಿಸಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡ ಬಗ್ಗೆ ತಕ್ಷಣ ತನಿಖೆ ನಡೆಸುವಂತೆ ಅಥಣಿ ತಹಸೀಲ್ದಾರ್ ಅವರನ್ನ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಶಶಿಕಾಂತ ಬಾಡಗಿ, ಪ್ರಮೋದ ಹಿರೇಮನಿ, ಸದಾಶಿವ ಕಾಂಬಳೆ, ದಲಿತ ಮುಖಂಡರಾದ ಗೌತಮ ಪರಾಂಜಪೆ, ರವಿ ಕಾಂಬಳೆ, ಶಶಿಕಾಂತ ಸಾಳವೆ, ಶ್ರೀಕಾಂತ ಆಲಗೂರ, ಕಮಲಾ ಹಿರೇಮನಿ, ಶಶಿಕಲಾ ಹಿರೇಮನಿ, ದೇವಕ್ಕಿ ಹೆಗ್ಗಣ್ಣವರ, ಸಾಧನಾ ದೊಡ್ಡಮನಿ ಸೇರಿದಂತೆ ಹಲವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅವನು ಮೀಸಲಾತಿಯನ್ನು ಪಡೆದುಕೊಂಡಾನ ಅಂತೇಳಿ ಒಂದು ಅನುಮಾನ ಹುಟ್ಟಿಕೊಂಡಿದೆ. ಆ ಅನುಮಾನವನ್ನು ಪರಿಹರಿಸಲು ಮಾನ್ಯ ತಹಶೀಲ್ದಾರ್ ಮೂಲಕ ನಾವು ಒಂದು ಮನವಿಯನ್ನು ಸಲ್ಲಿಸ್ತಿದ್ದೀವಿ. ಅದನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಅವನು ನಿಜವಾಗಲೂ ಅವ ಬೇರೆ ಜಾತಿಯ ಅವನು ಆಗಿದ್ದು ಎಸ್ ಸಿಯನ್ನು ಕಾಸ್ಟನ್ನು ದುರುಪಯೋಗ ಪಡಿಸಿಕೊಂಡಿದ್ದರೆ ಅವನ ಮೇಲೆ ಕ್ರಮ ಕೈಗೊಂಡು ಅವನ ಮೇಲೆ ಪ್ರಯ ಪ್ರಕರಣವನ್ನು ದಾಖಲಿಸಬೇಕಂತ ನಮ್ಮದೊಂದು ವಿನಂತಿ ಐತಿ. ಅದರ ಮೂಲಕ ನಾವು ಹೋರಾಟದ ಮೂಲಕ ಇವತ್ತೊಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಅವರ ಕಡೆ ಅವರ ಸೋದರಿ ಯಾರಂತ ಅವರು ತಮ್ಮ ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡಿದ್ದಾರೆ ಸರ್.
ಸಾಕು ಸಾಕು,
ಅವ್ರು ತಗೊಂಡು ನಮ್ಮ ಎಸ್ ಸಿ ಜನಾಂಗಕ್ಕೆ ಸಿಗುವಂತ ಸೌಲಭ್ಯಗಳನ್ನು ತಾವು ಬಳಸಿಕೊಂಡಿದ್ದಾರೆ.
ಝೂಮ್ ಮಾಡಬೇಡ ಓ ಮಾದೇವ.
ಅದನ್ನು ತಾವು ಕೂಲಂಕುಷವಾಗಿ ಅದನ್ನು ಸತ್ಯ ಸತ್ಯಾಂಶದ ಬಗ್ಗೆ ಗಮ ಇದನ್ನು ಮಾಡಿ ಎನ್ಕ್ವೈರಿ ಪರಿಶೀಲನೆ ಮಾಡಿ ನಮ್ಮ ದಲಿತಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ತಾವು ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ತಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಬರ್ರಿ ಎಲ್ಲರೂ.
ಏನ ಸುಳ್ಳು ಜಾತಿ ಪ್ರಮಾಣ ಪತ್ರ, ಎಸ್ ಸಿ ಪ್ರಮಾಣ ಪತ್ರವನ್ನು ಪಡೆದು ದುರುಪಯೋಗ ಪಡ್ಕೊಂಡಿದ್ರ ಬಗ್ಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ರಿ. ಸೊ ಈ ಮನವಿ ಪತ್ರವನ್ನು ನಾವು ಸ್ವೀಕಾರ ಮಾಡಿದ್ದೀವಿ. ಸಂವಿಧಾನವು ಶೋಷಿತ ವರ್ಗಗಳಿಗೆ, ಹಿಂದುಳಿದವರ ಸಲುವಾಗಿ ಮೀಸಲಾತಿಗಳನ್ನ ಏನು ನಿಗದಿಪಡಿಸಿದ್ದಾರೆ, ಅದು ಅರ್ಹ ವ್ಯಕ್ತಿಗಳಿಗೆ ತಲುಪಬೇಕು. ಯಾವುದೇ ಕಾರಣಕ್ಕೂ ಅನರ್ಹ ವ್ಯಕ್ತಿಗಳು ಇದರ ಲಾಭಾಂಶ ಪಡಿತಾ ಇದ್ರೆ ಖಂಡಿತವಾಗ್ಲೂ ಅದರಲ್ಲಿ ನಾವು ಕೂಡ ಸರ್ಕಾರದವರು ಎಚ್ಚರಿಕೆ ವಹಿಸಿ ಅಂತ ಅನರ್ಹ ವ್ಯಕ್ತಿಗಳನ್ನ ಕಂಡುಹಿಡಿಯುವಂಥ ಒಂದು ವ್ಯವಸ್ಥೆ ಇದೆ. ಸೊ ನೀವು ಕೊಟ್ಟಿರುವ ಅರ್ಜಿಯನ್ನ, ಇದರಲ್ಲಿರುವ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಈ ಒಂದು ತನಿಖೆ.